ಫ್ರೆಂಡ್, ಇವಾಗ ಬೆಳಿಗ್ಗೆ ಒಂಬತ್ತು ಗಂಟೆ ಚಪಾತಿ ಪಲ್ಯ ಮಾಡಿದ್ದೀನಿ, ಕುಂಬಳಕಾಯಿ ಪಲ್ಯ ಮಾಡಿದ್ದೀನಿ. ನಾವು ಇವಾಗ ಹೊಲದ ಹತ್ರ ನೇಪಿಯರ ಬೇರೆ ಹೊಲಕ್ಕೆ ಹಾಕ್ಬೇಕು ಇವಾಗ. ಆ ನೇಪಿಯರ್ ದೊಡ್ಡ ನೇಪಿಯರೆಲ್ಲ ಕೀಳಿಸಿ ಮಣ್ಣೇರಿಸ್ಬೇಕು. ಅದಕ್ಕೆ ಈ ಕೆಳಗಡೆ ಹೊಲಕ್ಕೆ ಹಾಕೋಣ ಅಂತ ಬೇಗ ಬೇಗ ತಿಂಡಿ ಮಾಡಿ ಹೋಗ್ತಾಯಿದ್ದೀನಿ. ಹೋದಾಗ ಅಲ್ಲಿ ವಿಡಿಯೋ ಮಾಡ್ತೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್.
ಯಾರು ಹಾಕೋಕ್ಕೆ ಫ್ರೆಂಡ್ ಬೇರೆ ಹೊಲಕ್ಕೆ ಈ ನೇಪಿಯರ್ ಇದೆಯಲ್ಲ, ಇದ್ರ ಬಡ್ಡೆ ಕಡ್ಡಿನ ಈ ಥರ ಕಟ್ ಮಾಡ್ಕೊಂಡು ಮಡ್ಕೊಂಡಿದ್ದೀವಿ. ಇದನ್ನು ಈ ಥರ ಬಡ್ಡೆ ಕಡ್ಡಿ ಇರುತ್ತಲ್ಲ ಫ್ರೆಂಡ್, ಇದನ್ನು ಎರಡೆರಡು ಗೇಣು ಕಟ್ ಮಾಡ್ಕೊಬೇಕು ಈ ಥರ. ಈ ಥರ ಕಟ್ ಮಾಡ್ಕೊಂಡು ಈ ಥರ ಎರಡು ಗೇಣು ಇರಬೇಕು, ಇಲ್ಲೊಂದು ಗೆಣ್ಣು ಇಲ್ಲೊಂದು ಗೆಣ್ಣು ಇರಬೇಕು. ಎರಡು ಗೆಣ್ಣು ಕಟ್ ಮಾಡ್ಕೊಂಡು ಈ ಥರ ಊರಬೇಕು, ಈ ಥರ ಸಿಗಿಸ್ಬೇಕು. ಅಲ್ಲಿ ಇನ್ನೊಂದು ಹೊಲಕ್ಕೆ ಹಾಕ್ತಾಯಿದ್ದೀವಲ್ಲ ಫ್ರೆಂಡ್, ಅಲ್ಲಿ ತೋರಿಸ್ತೀನಿ. ಇನ್ನೊಂದು ಹೊಲದ ಹತ್ರ ಹಾಕ್ತಾಯಿದ್ದೀವಿ, ಅಲ್ಲಿ ತೋರಿಸ್ತೀನಿ ಯಾವ ಥರ ನೆಡೋದು ಅಂತ. ರಾತ್ರಿ ಮಳೆ ಬಂದು ರೋಡ್ ಹೆಂಗಾಗಿದೆ ನೋಡಿ ಫ್ರೆಂಡ್. ಇದರಲ್ಲಿ ಗಾಡಿ ಹೊಡ್ಕೊಂಡು ನಾವು ಹೋಗ್ಬೇಕು. ನಮ್ಮ ಹೊಲದ ರೋಡು ಈ ಮಟ್ಟಿಗಿದೆ. ಬೆಳಗ್ಗೆ ಎಷ್ಟು ಜನ ಓಡಾಡ್ತೀವೋ, ಎಷ್ಟು ದನ ಕರ ಓಡಾಡ್ತೀವೋ, ಈ ಮಟ್ಟ ಇದೆ ರೋಡ್. ಮಳೆ ಹುಯ್ದು ಹೆಂಗಾಗಿದೆ ನೋಡಿ. ಆ ಥರ ಹಾಕೋದು ಫ್ರೆಂಡ್. ಚುಚ್ಚುತ್ತಾವ ನೋಡ್ರಿ, ಇಲ್ಲ ಹಾಕಿದ್ದೀವಿ ನೋಡಿ ಎರಡು ಲೈನ್. ಈ ಥರ ಕಟ್ ಮಾಡ್ಕೊಳ್ಳೋದು ಎರಡೆರಡು ಗೇಣು ಈ ಥರ.
ಫ್ರೆಂಡ್, ಮಳೆ ಆಗಾಗ್ಗೆ ಚೆನ್ನಾಗಿ ಬತ್ತಿರೋದಕ್ಕೆ ಏನು ಚೆನ್ನಾಗಿದೆ ಹೊಲ. ಎಂಟು ದಿವಸದ ಪೈರಿದು ಹತ್ತು ದಿವಸ ಇರ್ಬೇಕಲ್ಲ ಎಲ್ಲ. ಒಂದು ಹತ್ತರಿಂದ ಹದಿನೈದು ದಿವಸದ ಪೈರು ಇಷ್ಟೇ ಇದು. ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್. ಅದು ತೊಳೆಯೋ ದಿವಸ ವಿಡಿಯೋ ಮಾಡಿ ಹಾಕಿದೆ. ಇವತ್ತು ನೋಡಿ ಚೆನ್ನಾಗಿ ಬಂದಿದೆ. ಎಲ್ಲಿ ನೋಡಿದ್ರು ಹಸ್ರು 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 ಚೆನ್ನಾಗಿದೆ.